ಬೆಳಗಾವಿ ಚಿತ್ರದುರ್ಗ ದಾವಣಗೆರೆ ಕೊಪ್ಪಳ ರಾಯಚೂರು ಮೈಸೂರು ಚಿತ್ರದುರ್ಗ ವಿಜಯಪುರ ಈ ಅತಿ ಬೆಳೆಯುವ ಜಾಸ್ತಿ ಊರುಗಳಾಯ್ತಾ ಅದರಲ್ಲಿ ಮೊದಲನೇ ಸ್ಥಾನ ಹಾವೇರಿಗಿದೆ ಎರಡನೇ ಸ್ಥಾನ ಧಾರವಾಡಕ್ಕಿದೆ ನೀವು ಧಾರವಾಡದಲ್ಲಿ ಜೀವನ ಮಾಡ್ತಿದ್ದೀರೋ ಹಾವೇರಿ ಜೀವನ ಮಾಡ್ತಿದಿರೋ ಮೈಸೂರಲ್ಲಿ ಮಾಡ್ತಿದ್ರು ಚಿತ್ರದುರ್ಗದಲ್ಲಿ ಮಾಡ್ತಿದ್ದೀರೋ ದಾವಣಗೆರೆಯಲ್ಲಿ ಮಾಡ್ತಿದ್ದೀರೋ ಕಲಬುರ್ಗಿದಲ್ಲಿ ಮಾಡ್ತಿದಿರೋ ರಾಯಚೂರಲ್ಲಿ ಮಾಡಿ ಬೆಳಗಾವಲ್ಲಿ ಮಾಡ್ತಿದ್ದೀರೋ ಇದು ನಮ್ಮ ಬಳ್ಳಾಪುರ ಸಭೆ ಅಲ್ಲ ನಮ್ದು ನಾನು ಹಲೋ ನಾನು ಒಬ್ಬ ಅತ್ತಿ ಮಾರಾಟ ಬೆಳೆಯ ಬೆಳೆಯನ್ನು ಬೆಳಗಾವಿ ಚಿತ್ರದುರ್ಗ ದಾವಣಗೆರೆ ಕೊಪ್ಪಳ ಬೆಳಗಾವಿ ಮೈಸೂರು ವಿಜಯಪುರ ಕಲಬುರಗಿ ಬೆಳಗಾವಿ ಎಲ್ಲ ಊರಲ್ಲಿ ಅತ್ತಿಗಳು ಬೆಳೀತಾರೆ ಮೊದಲನೇ ಸ್ಥಾನ ಹಾವೇರಿ ಇದೆ ಎಳ್ಳೇ ಸ್ಥಾನ ಧಾರವಾಡಕ್ಕಿದೆ ಅದರಲ್ಲಿ ನೀವು ಯಾವ ಸ್ಥಾನವನ್ನು ಪರಿಚಯ ಮಾಡಿಕೊಂಡು ನೀವು ನೀವು ಯಾವ ದೀಪದಲ್ಲಿ ನೀವು ಅತ್ತಿಯನ್ನು ಜಾಸ್ತಿ ಬೆಳೀತೀರ ಎಷ್ಟು ಮೂಟೆ ಬರೀತೀರಾ ಎಷ್ಟು ಕಿಂಟಾ ಬೆಳೀತೀರಾ ಟ್ಯಾಕ್ಸಿಯಲ್ಲಿ ತುಂಬಿಕೊಂಡು ಹೋಗ್ತೀರ ಲಾರಿಯಲ್ಲಿ ನಾವು ಹಾ ಅಲ್ಲ ಅಲ್ಲ ನೀವ್ ಏನ್ ಬೆಳಿಯನ ಅಂತ ಗೊತ್ತ ನಮ್ ಕರ್ಮಾ ಬಸೋತೇನೋ ಇಲ್ಲ ಯಾವುದೂ ಇಲ್ಲ ನಮ್ಮ ಬಳ್ಳಾಪುರ ಸ್ವಾಮಿ ನಮ್ಗೆ ಇದು ರಾಗಿ ಬಾಗಿ ರ ಅಷ್ಟೇ ಒಳ್ಳೆ ಐನಿಕಾಯಿ ಅಡಿಕೆ ಗಿಡಾವೇ ಏ ನಮ್ಗೇನು ಮಾತಾಡ್ಸಬೇಡ್ರಿ ತಲೆ ನಮ್ದು ಸರಿ ಇಲ್ಲಾ ಆರೋಗ್ಯ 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 ಏರ್ಪೋರ್ ರಾಗಿ ನಮ್ದು ಆಮೇಲೆ ಅಣ್ಣ ನೀವು ರಾಗಿ ಬೆಳಿತೀರಾ ತೆಂಗಿನ್ಕಾಯಿ ಬೆಳಿತೀರಾ ಆ ಭತ್ತ ಬೆಳಿತೀರಾ ಅಲ್ವಾ ಭತ್ತಣ ಕಮ್ಮಿ ಒಟ್ಟಾಗೆ ತೆಂಗಿನಕಾಯಿ ಅಡಿಕೆ ರಾಗಿ ಬೆಳಿತೀರಾ ತುಂಬಾ ಅತಿ ಹೆಚ್ಚು ಉತ್ಪಾದನೆ ಆಗಿ ಅಂತ ಅತಿ ಹೆಚ್ಚು ಬೆಳೆಯನ್ನು ಬೆಳೆಕಿಂತ ದೇಶ ಬೆಳಗಾವಿ ಚಿತ್ರದುರ್ಗ ದಾವಣಗೆರೆ ಕೊಪ್ಪಳ ಮೈಸೂರು ವಿಜಯಪುರ ಬೆಳಗಾವಿ ಕೊಪ್ಪಳ ಕಂದ ಮಾಡ್ಕೊಂಡು ಮಾಡ್ಬರ್ಬೇಕಾದ್ರೆ ಮೊದಲನೇ ಸ್ಥಾನ ಆವೇರಿಗಿದೆ ಎಳ್ಳೇ ಸ್ಥಾನ ಧಾರವಾಡಕ್ಕಿದೆ ನೀವು ನೀವು ಬೆಳೆದಾದ್ಮೇಲೆ ಚೀಲು ತುಂಬಿ ಬ್ಯಾಶ್ ಚೀಲು ತುಂಬಿರೋ ಗೋಡಿ ಚೀಲ ಚೀಲು ತುಂಬಿರೋ ಆಟ ಆಟೋ ತುಂಬ ಹೋಗ್ತಿರೋ ಟ್ಯಾಂಕಲ್ ತುಂಬಿರ ಕ್ಯಾಂಟ್ರಲ್ಲಿ ತುಂಬ ಹೋಗ್ತಿರೋ ಲಾರಿಯಲ್ಲಿ ತುಂಬಿಕೊಂಡು ಹೋಗ್ತಿರೋ ಮಂಡಿಗೆ ಇಲ್ಲ ನೀವೇ ಕೂತ್ಕೊಂಡು ಮಾರ್ಕೆಟ್ ಆಗಿ ಮಾರ್ತಿರೋ ಕಿಂಟಲ್ ಕಿಂಟಲ್ ಗಲೆ ಮಾಡ್ತಿರೋ ಕೆಜಿ ಗಟ್ಟಲೆ ಮಾಡ್ತಿರೋ ಗ್ರಾಮ್ ಗಟ್ಟಲೆ ಮಾಡ್ತಿರೋ

ಗ್ರಹಣ ಎಲ್ಲೂ ಮನೆಯಿಂದ ಈಚೆ ಬರಬೇಡ ಗರಿಕೆ ಹುಲ್ಲು ತಗೊಂಡೋಗಿ ಮನೆಗೆ ಆಹಾರ ಪದಾರ್ಥಕ್ಕೆ ನೀರಿಗೆಲ್ಲ ಹಾಕಿ ಗೊತ್ತಾಯ್ತಾ ಗ್ರಹಣ ಮುಗಿದ ನಂತರ ನಿನ್ಗೆ ವೃಶ್ಚಿಕ ರಾಶಿಯವರಿಗೆ ಸರಿ ಇಲ್ಲ ಇದ್ದು ಇದು ಗೊತ್ತಾಯ್ತಾ ಯಾರು ಹೇಳಿ ನೀವು ನಾನು ಯಾರನ್ನೇ ಆಗ್ಲಿ ನಾನು ನಿನಗೆ ಒಳ್ಳೇದ್ ಮಾಡಕ್ ಹೇಳಕ್ ಬಂದಿರೋದು ಒಳ್ಳೇದ್ ಮಾಡತಕ್ಕಂತ ಒಂದು ಪೈ ಒಂದು ಪೈಸೆದು ಒಳ್ಳೇದ್ ಆಗಿಲ್ಲ ಸ್ವಾಮಿ ಯಾಕ್ ಸುಮ್ನೆ ನಮ್ಗ್ call ಮಾಡ್ತಿರೋದು ಅವ್ರು ಯಾರೋ ನಿಂಗ್ ಬೇರೆ ಮೋಸ ಮಾಡಿರ್ಬೋದು ನಾನ್ ಆ ತರ ಅಂದೋನ್ ಅಲ್ಲ ಆ ತರದ್ ಅಂದೋನ್ ದುಡ್ಡು ನಾವ್ ಕೇಳೋದೇ ಇಲ್ಲ ದುಡ್ಡು ಕೇಳಲ್ಲ ಕಾಸ್ ಕೇಳಲ್ಲ ನಿನ್ ಹತ್ರ ಅಕ್ಕಿ ಕೇಳಲ್ಲ ಬಟ್ಟೆ ಕೇಳಲ್ಲ ನಂಗ್ ಗೊತ್ತಾಯ್ತಾ ನನ್ ಮೊಬೈಲ್ ಅಲ್ಲಿ ನಾನೇ ಕರೆನ್ಸಿ ಹಾಕ್ಸ್ಕೊಂಡು ನಿಮ್ಮಂತ ಭಕ್ತಾದಿಗಳಿಗೆ ನಾನೇ ಫೋನ್ ಮಾಡೋದು ಗೊತ್ತಾಯ್ತೇನಪ್ಪ ನಾವು ಕಾರವಾರ ಕಾರವಾರ ಕಾರ್ವಾರ ಅದೇ ಇದು ಸುರಂಗ ಮಾರ್ಗದಾಗ್ ಟ್ರೈನ್ ಹೋಗುತ್ತೆ ಅಂತರಲ್ಲಾ ಸುರಂಗ ಮಾರ್ಗದಾಗ ಎಲ್ಲಿ ರಾತ್ರಿ ಹೊತ್ತಾ ಅದೇ ಇದು ಸುರಂಗ ಮಾರ್ಗದಾಗ್ ಟ್ರೈನ್ ಹೋಗುತ್ತೆ ಅಂತ ಅಂದ್ರ ಕಾರ್ವಾರದಾಗ ಬಂಡೆ ಕು ಬಂಡೆಕೋರ್ದು ಟ್ರೈನ್ ಒಳಗೆ ಮಾಡವ್ರಿ ಅಂತ ಅಂದ್ರು ಹೌದಾ ಅವೆಲ್ಲ ಇರ್ಲಿ ಸುರಂಗ ಮಾರ್ಗದ ರಾತ್ರಿ ಹೊತ್ತ ನೀನ್ ಸುರಂಗ ಮಾರ್ಗದ ನೀನ್ ನೋಡ್ಸು ಹ್ಮ್ ಆಯ್ತಾ ಆಯ್ತು ಇವತ್ತು ಕಠಿಣ ಅಮಾವಾಸ್ಯೆ ಡ್ರೈವಿಂಗ್ ಬರೋಲ್ಲ ಆಯ್ತು ಹಾ ಕಲ್ಸ್ಕೊಡನಾ ಡ್ರೈವಿಂಗ್ ಸ್ಕೂಲಿಗ್ ಬಾ ಹಾ ಟ್ರೈನ್ ಓಡಿಸಕ್ ಬರಲ್ಲ ನಿಂಗೆ ಟ್ರೈನ್ ಓಡ್ಸಾಕ ಬರಲ್ಲ ಇದು ಎರಡ್ ಚಕ್ರದ ಗಾಡಿ ಓಡಸ್ತೀನಿ ಕಾರು ಓಡ್ಸಕ್ ಬರಲ್ಲ ಹ್ಮ್ ಬರಲ್ಲ ಬರಲ್ಲಾ ಇರ್ಲಿಲ್ಲ ಟ್ರೈನ್ ಓಡಿಸೋದು ಕಲ್ಸನ ಯಾವ ಫ್ರೀ ಇದ್ದಾಗ ಬಾ ಐತನಪ್ಪ ಆಯ್ತ ಈಗ ಕಠಿಣ ಅಮಾವಾಸೆ ಇವತ್ತು ಎರಡ್ ಸಾವಿರದ ಇಪ್ಪತ್ತರ ಕೊನೆ ಹಾ ಕಾರ್ತಿಕ ಸೋಮವಾರ ಅಮಾವಾಸ್ಯೆ ಗ್ರಹಣ ಮೂರು ಬಂದಿದೆ ಇವತ್ತು ಹದಿನಾಲ್ಕ್ ಸ್ವಾಮಿ ಇವತ್ತಾರೀಕು ಇಪ್ಪತ್ತಲ್ಲ ಏಯ್ ನಾನು ಅದನ್ನೇ ಕಂಡ್ರಿ ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಇಸವಿ ವರ್ಷ ವರ್ಷ ಹಾ ಹಾ ಒಳ್ಳೆ ಲೋಫರ್ ನನ್ ಮಗ ಇವ್ನ್ ಯಾರೋ ತರ್ಲೆ ನನ್ನ ಮಗ ಇವ್ನ್ಯಾರೋ ಗೊತ್ತಾಗಿಲ್ಲ ಎರಡ್ ಸಾವಿರದ ಇಪ್ಪತ್ತು ಹದಿನಾಲಕಿನಿ ಹದ್ನಾಲ್ಕನೇ ತಾರೀಖು ಇವತ್ತು ಕಾರ್ತಿಕ ಸೋಮವಾರ ಓ ಅಮಾವಾಸ್ಯೆ ಹಾ ಗೊತ್ತಾಯ್ತಾ ಇವತ್ತು ಗ್ರಹಣ ಬೆಳೆ ಚೂರಿ ಗ್ರಹಣ ಹಾ ಬದೈತೆನಪ್ಪಾ ಹಾ ನೀನೆಲ್ಲಾನ ಹೋಗಿ ಒಂದಿಷ್ಟ್ ಗರ್ಕೆ ಹೋಗಿ ತಗೊಂಡ್ಬಂದು ಹಾ ನೀ ಮನೇಲಿರೋ ಪದಾರ್ಥಕ್ಕೆಲ್ಲಾ ಹಾಕ್ಬಿಡು ಹಾಕ್ಬಿಟ್ಟಿ ಹಾ ಈಗ ಬೆಳಿಗ್ಗೆ ಎದ್ದಿದ್ ತಕ್ಷಣ ಎದ್ದಿದೀನಿ ಏ ಎದ್ದಿದೀಯಾ ಈಗ ಒಂದ್ ಕರ್ಪೂರ ತಗೊಳಪ್ಪ ಒಂದ್ ಕರ್ಪೂರ ಒಂದ್ ಬೆಂಕಿಪಟ್ಟ ತಗೋಳಪ್ಪ ಮಗ ತಗೊಳಿಲ್ಲ ನಾನ್ ಏಳ್ ರಷ್ಟ್ ಮಾಡ್ಬೇಕು ತರಲೆ ಮಾತ್ ಮಾತಾಡ್ದ ಕಟ್ ಮಾಡ್ತಿದ್ ನಾನ್ ಅಷ್ಟೇನೆ ನಿಮ್ ಮನೆ ಮುಂದೆ ಹಳ್ಳಿ ಮರ ಆಯ್ತಾ ಎಲ್ಲಾನ ಓ ಹಳ್ಳಿ ಮರ ಮಾತಾಡೋದಂಗ ಒಂದ್ ಒಂದೇ ಒಂದ್ ಕರ್ಪೂರ ಒಂದ್ ಬೆಂಕಿ ಪಟ್ಟದ್ ತಾಳಪ್ಪ ಚಂಡ ಚಳಿ ಕಾಣ್ತಾ ಇದ್ದೀನಿ ಹ್ಮ್ ಹಾ ತಂಡ ಸರ್ ಏನಂತ ಅಂಡೆ ಕರ್ಪೂರ ಬೆಂಕಿಪಾಟ್ನ ಹಳ್ಳಿ ಮರ ಹತ್ರ ಹೋಗು ದೂರ ಆಯ್ತಾ ಅಷ್ಟೇ ಕೇಳ್ಬೇಕು ನೀನ್ ಜಾಸ್ತಿ ನನ್ನ ಹತ್ರ ಮಗನ ತೊಳಿ ತಿಕ್ಕನ ತೊಳಿ ಎರಡಷ್ಟು ಕೇಳು ಜಲ್ದಿ ನನಗೆ ಇನ್ನೊಂದ್ರ ಭಕ್ತಾದಿಗಳು ಜಾಸ್ತಿ ಇದ್ದಾರೆ ಹಳ್ಳಿ ಮರ ನಿಮ್ಮನೆ ದೂರ ಇದ್ಯಾ ಇಲ್ಲ ಇಲ್ಲ ಇಲ್ಲೇ ಮೊಬೈಲ್ ಆನ್ ಮೊಬೈಲ್ ಆನ್ ಕಳಗಿತ್ತಿನಾ ಬೇಡ ಬೇಡ ಮೊಬೈಲ್ ಕಳಿಕಿ ಕೊ ನಾನು ಹೇಳಿದ ಮೇಲೆ ಕಳಿಕಿ ಕೊ ಕರ್ಪೂರ ತಂಡು ಸುರಿಂಗೆ ಮೂರ್ نیಳ್ಸು ಎಲ್ಲಿದಾ ಸುರಿ ಸುರಿನ್ ಕಳಿಕಿ ನಿಂತಕೊಂಡು ಸರಿ ಕೇಳಿಸ್ಕೊಳೆಯಾಪ್ಪ ನೀನು ಹಾ ಸುರು ಕರ್ಪೂರನ ಕೈಲಿ ಹಿಡ್ಕೊಂಡು ಇಡ್ಕೊಂಡು ಮೂರ್ ಮೂಸಾರಿ نیಳ್ಸು ಮೇಲಿಂದ ಕಳಿಕೆ ಬೇಡ್ಕೋ ಬೇಡ್ಕೋ ದೇವ್ರ ಹತ್ರ ಬೇಡ್ಕೋ ಅಮಾವಾಸ್ಯೆ ಸೂರ್ಯ ಅಮಾವಾಸ್ಯೆ ಸೂರ್ಯ ಸೂರ್ಯ ಗ್ರಹಣ ಇಪ್ಪತ್ತನೇ ಗ್ರಹಣ ಕಾಪಾಡಿಕೊಡಮ್ಮ ಒಳ್ಳೇದು ಒಳ್ಳೇದು ಮಾಡು ಒಳ್ಳೇದು ಮಾಡು ಒಳ್ಳೇದು ಮಾಡು ಅಂತ ಹೇಳಿದೀನಿ ಸ್ವಲ್ಪ ಮೂಸಾ ನೀ ಉಡ್ಸ್ತಾ ಹಾ ಅಲ್ಲಿ ಮರತ್ರ ಇಕ್ಕಿ ಒಂದ್ ಕರ್ಪೂರ ಹಚ್ಚು. ಅಚ್ಚುದಾ ಈ ಕೇಳ್ಕೋ ನನ್ಗೆ ಯಾರ್ಯಾರು ಕೆಟ್ಟದ್ದ್ ಮಾಡ್ತಾವ್ರೆ ನನ್ಗೆ ಯಾರ್ಯಾರ ಇದ್ಮಾ ನನ್ಗೆ ಏ ಕೇಳ್ಸ್ ಕಡೆ ನನ್ಗ ಯಾರ್ಯಾರ್ ಕೆಟ್ಟದ್ ಮಾಡ್ತಾರೆ ಇದು ಟ್ರಿಪ್ಪ ಲಾರಿ ಬಂತ ನನ್ಗ ಯಾರ್ಯಾರ್ ಕೆಟ್ಟದ್ ಮಾಡ್ತಾವ್ರೆ ಆಹ್ ಅವ್ರೆಲ್ಲಾ ಈ ಕರ್ಪೂರ ಉರ್ದೋದಂಗ್ ಉರ್ದಾಗ್ಲಪ್ಪಾ ನಮ್ಗ್ ಒಳ್ಳೇದಾಗ್ಲಿಂತ ಬೇಡ್ಕೋ ಜೋರಾಗ್ ಬೇಡ್ಕೋ ನನ್ ಕೇಳಿಸ್ಬೇಕು. ನಮ್ಗ್ ಯಾರ್ ಯಾರ್ ಕೆಟ್ಟದ್ ಮಾಡ್ಯಾರ್ರೀ ಅವ್ರೆಲ್ಲಾ ಕರ್ ಕರ್ ಹುರ್ದ್ ಹೋದಂಗ್ ಹುರ್ದ್ ಹೋದ್ ಹುರ್ದ್ ಹೋಗ್ಲಿ ನಮ್ಗ್ ದುಡ್ಡ್ ಕೊಡೋದ್ ಕೊಡ್ಲಿ ದುಡ್ಡ್ ಕೊಡೋದೆಲ್ಲ ಕೊಡ್ಲಿ ನಾನು ಒಳ್ಳೆ ಸ್ಥಾನ ಮಾನ ಕೇರ್ಲಿ ಅಂತ ಕೇಳ್ಕೊ ಒಳ್ಳೆ ಸ್ನಾನ ಮಾನ ಸ್ನಾನ ಸ್ನಾನ ಮಾನ ಕೇಳ್ಕಂಡ ಕೇಳ್ಕಂಡೆ ನೂರು ಜನ್ಮ ಕೂಡಿ ಬಾಳುವ ಜೋಡಿ ನಮ್ಮದು ಅಲ್ವಾ

ై కేజి అస్ బ నూరు జన్మ కూడి బోడి నమ్మదు అల్వా

ಹೇಳು ನಾನ್ ನಿನ್ಗೆ ಏನೇ ಮಾಡಿದ್ದೆ ನನ್ ಕಣ್ರಿ ನಿಂಗೆ ಇಷ್ಟೊಂದ್ ಪ್ರೀತಿ ಐತೆ ಆಡೆಲ್ಲ ಹೇಳ್ತೀಯ ಆದ್ರೂ ನಾನು ಬಾಳೆ ಏನ್ ಕಾಲ್ ಮಾಡ್ದೆ ನಿನ್ನ ತೋಳಿನ ಮಡಿಲಲ್ಲಿ ನಾವು ಬೆಳೆದು ಎಲ್ಲಾ ಚೆನ್ನಾಗಿರ್ಬೇಕು ನೀನ್ ದುಡ್ದು ದುಡ್ದು ತಂದ್ ಹಾಕಿದ್ರೆ ನಾವು ತಿನ್ಕಂಡ್ ತಿನ್ಕಂಡ್ ಮನೆಗ್ ಚೆನ್ನಾಗಿರಲ್ಲ ನೀನ್ ಯಾಕೆ ಈ ತರ ಮಾಡ್ದೆ ನನ್ ಬಾಳ್ಯಾ ಕಾಲ್ ಮಾಡ್ದೆ ರೀ ನೀನು ಯಾರೋ ಆ ಆ ನಿನ್ನ ಯಾರ್ ನಾನ್ ನೋಡಿದನ್ ನಾನು ನಿಮ್ ನೋ ನಿನ್ನ ನೋಡಿ ಅಲ್ಲ ನಿನ್ ಯಾರು ಅನ್ನೋದು ನಿನ್ ಯಾಕಮ್ಮ ನಿನ್ ಅಯ್ಯೋನು ಶ್ರೇಮ್ಮ ನನ್ಗೆ ಯಾರು ಅಂತ ಗೊತ್ತಿಲ್ವಾ ನಿನ್ಗೆ ನಾನ್ ಖಂಡಿತ ನಾನ್ ನೋಡಿ ನಾನ್ ನಂದ್ರ ದೇವರೂ ನಾನ್ ನೋಡಿಲ್ಲ ನನ್ಗ್ ಮಾಡ್ಬೇಡವ್ವ ಮಾಡ್ಬೇಡವ್ವ ಆಯ್ತು ಸಿಂಹ ಓ ಬೇರೆ ಯಾರು ಹೆಂಗಸ್ರ ಮುಟ್ಟಿಲ್ಲ ಅಂತ ನರಸಿಂಹ ಸ್ವಾಮಿ ಮಾಡಿ ಹೇಳು ಅಯ್ಯೋ ಬಾಯ್ ನಾ

ಬೇಕಾರೆ <laughs> <laughs> ಬೈಲಿಹಣ್ಣ ಬೇಲೆಗೌಡ್ರಿಂತಾರ ಮಾಡಿದ್ರು ಅಲ್ಲಿ ಅಂಗಡಿ ಅಂಗಡಿದವ ಇದು ಊಟ ಆದ್ಮೇಲೆ ಅದೇನು ಕೊಡ್ತಾರಲ್ಲ ಅದೇನು ಮದ್ಯೂ ಹಕ್ಕೆ ಮಂಜು ಆಮೇಲೆ ಇವ್ರು ಇವ್ರಂತರ ಸೆಟ್ರುತ್ತೆ

ತೊಂದರೆ ಇಲ್ಲ ಏನಿಲ್ಲ ನೀವು ಅದನ್ನೇ ಎಳಿ ಬರ್ತೀಯ ನಮ್ಮ ನಾವು ಈಗ ಬಂದು ಅದೇ ಅಣ್ಣ ಫ್ಯಾಕ್ಟ್ರಿ ಒಳಗೆ ಹಾ ಈ ಕಾರೆಹಣ್ಣು ಮಾಡಿದ್ವಲ್ಲ ಫ್ಯಾಕ್ಟ್ರಿ ಒಳಗೆ ಕಾರೆಹಣ್ಣು ಫ್ಯಾಕ್ಟ್ರಿ ಆ ಕಾಲು ಫ್ಯಾಕ್ಟ್ರಿ ಅಲ್ಲಲ್ಲ ಕಾರೆಹಣ್ಣು ಕಾರೆಹಣ್ಣು ಗೊತ್ತಾಯ್ತು ಗೊತ್ತಾಯ್ತು ಇದು ಕಾಡು ಬರ್ತಾವಲ್ಲ ಕಾರೆಹಣ್ಣು ಹ್ಞೂ ಕಾರೆಹಣ್ಣು ಹಾ

ಏ ಅದನ್ನೇ ಅವ್ರೇ ಕೊಟ್ಟಿದ್ ನರಸಿಂಹರಾಜ್ ಫೋನ್ ಮಾಡ್ರಿ ಕಳ್ಸ್ಕೊಡ್ತಾರೆ ಅಂತ ಅವ್ರು ಯಾರು ನಂಬರ್ ನಿಮ್ದೆ ಕೊಟ್ಟಿದ್ರು ನಿಮ್ದ್ ಅಂಗ್ಡಿ ಇತ್ತಂತಲ್ಲಾ ಏ ಹ್ಞೂ ಅಣ್ಣ ನರ್ಸಿಂಹರಾನ್ ಆಗ್ಲಿ ಸಂತೋಷ ಆ ಅಲ್ಲಣ್ಣ ಅವ್ರು ಯಾರು ನಂಜಪ್ಪ ಅಂತ ಅನ್ನೋರು ಕೊಟ್ರು ನರಸಿಂಹರಾಜ ಅನ್ನೋರ್ಗೆ ಫೋನ್ ಮಾಡ್ರಿ ನಮ್ಗೇನ್ ಗೊತ್ತ ನಾ ಈಗ ಯುಗಾದಿ ಹಬ್ಬ ಬಂತಲ್ಲ

ಹೂಣ ನಾನು ಯುಗಾದಿ ಹಬ್ಬಕ್ಕೆ ಈಗಲೇ ನಿಮ್ಮ ಹತ್ರ ಮೊದಲೇ ಬುಕ್ ಮಾಡ್ತಾ ಇದೀನಿ ನಮ್ಗೂ ಯುಗಾದಿ ವರ್ಕರ್ಸ್ಗಳಿಗೆ ತಾಂಬೂಲ ಕೊಡ್ಬೇಕಲ್ಲ ಹಣ್ಣು ಹಂಪು ಎಲ್ಲ ಸೇಬೆಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ಅಣ್ಣ ಅದಕ್ಕೇನೆ ಕಾರ್ಯಣ್ಣು ತಗೊಂಡ್ಬಿಡೋಣ ಒಂದು ಐದು ಕೆಜಿ ಅಷ್ಟು ಬೇಕು ಹಲೋ ಏ ಮಾತಾಡಯ ಮಾತಾಡೋ

ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟು ಆ ಪಂಚಾವಳಿ ಕೈ ಕಳ ಪಂಚಾವಳಿಗೆ ಹಾಂ ನಿಮ್ಮ ಸ್ವಾಮಿನ ನೀನು ಹ್ಞೂ ಕಣ್ಣ ಯಾಕೋ ಹಲೋ ಹಲೋ ಯಾಕಪ್ಪ ಕಟ್ ಮಾಡಬೇಕಂದ ಹಲೋ ಯಾಕಪ್ಪ ಕಟ್ ಮಾಡ್ಬೇಕಂದ ಇಲ್ಲ ಇದು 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 ಯಾರ ನಮ್ಮರು ನಮ್ಮ ನಮ್ಮ ಫ್ರೆಂಡ್ ಮಾಡಿದ್ರು ಹಾಂ ಅದು ಕಟ್ ಮಾಡಿದೆ ಯಾರು ಯಾರು ಹೇಳಿ ಅಣ್ಣ ಶುಕ್ಲಾಂ ಭದ್ರಂ ವಿಷ್ಣುಂ ಶಿಶುವರ್ಣಂ ಚತುರ್ಭುಜಂ ಪ್ರಸನ್ನವಚನಂ ಧ್ಯಾಯೇ ಹಲೋ ಹಲೋ ಯಾರು ಹೇಳಿ ಕಂದ ಹಲೋ ಕಂದ ಹೇಳಿ ಏನ್ ಮಾಡ್ತಿದ್ಯ ಮಗನೇ ಏನಿಲ್ಲ ಇದು ಚಿಕನ್ ಮಾಡಿದ್ರು ಇನ್ನೂ ಊಟ ಮಾಡಿಲ್ಲ ಅವ್ರೇನ ನಮ್ಮ ಸಂಬಂಧಿಕರು ಬಂದಿದ್ರು ನಾನ್ ಕಣೋ ಕಂದಾ ಯಾರು ಹೇಳಿ ನಾನ್ ಕಣ ಸ್ವಾಮಿ ಸ್ವಾಮಿ ಇದು ಏನಲ್ಲ ಈ ಲೆಕ್ಕ ಕೊಡದಿತ್ತು ಅಂದ್ರ ಸರೋತ್ರ ಹಾ ಲೇ ನಾನ್ ಕಣ ಕೂದ್ಲು ಸ್ವಾಮಿ ಸ್ವಾಮಿ ಇದು ನಾನ್ ನಿ ಅಮ್ಮ ಇವು ಸ್ವಾಮಿ ಅಂದ್ರ ಗೊಲ್ದರ ಸ್ವಾಮಿ ಅಂತ ಹಗಲಗುಂಟೆ ಪಳ್ಳೇದವ್ರು ಅವ್ರು ಅಲ್ಲೇ ಕಣ ಕಂದ ಹೇಳಿ ಸ್ವಾಮಿ ಯಾಕೆ ಇನ್ನ ಇದು ಹುಷಾರ್ ಐತ್ರ ಹುಷಾರ್ ಆಯ್ತ್ರಾ ಹ್ಞೂ ಕಣ ಹುಷಾರ್ ಆಯಿ ಹುಷಾರಾಯ್ತು ಅಲ್ಲ ಇದು ಕೊರೋನಾ ಏನು ಬಂದಿರ್ಲ್ ಇಲ್ಲ ಇಲ್ಲ కరోನ ಏನ ಬಂದಿಲ್ಲ हेलो हेलो ಏನಾಯ್ ಸಮಿ ಗ್ಯಾ ಗ್ಯಾ हेलो हेलो ಇವರು ಗ್ಯಾಸ್ಟ್ರಿಕ್ ಸಮಯ ನಿಮ್ಮ ಇದೆ ಅಂಟೋರೆ ಇವರೇ ಆ ಏಳೋ ಯಾರಾಂಗ್ ನಂಬರ್ ಮಾಡಿದ್ರ ನೋಡಿ ಗ್ಯಾಸ್ಟ್ರಿಕ್ ಸಮಯ ನಿಮ್ಮ ಅಮ್ಮ ಈಗ ಮನ್ ಸಾಲ ಮಾಡಿ ಕೋಳಿ ತಂದಲ್ಲ ನೀನು ಆಯ್ತು ಸ್ವಾಮಿ ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ ನಿಮಿಷ ಮಾಡ್ಕ ಸ್ವಾಮಿ ಸ್ವಾಮಿ ತೋರ್ ಸ್ವಾಮಿ ಜನಕ್ಕೆ ಹದಿನೈದು ಜನಕ್ಕೆ ಒಂದೇ ಹೊಟ್ಟೆ ತುಂಬ ಲೇ ನಿನ್ ಒಳ್ಳೇದ್ ಮಾಡ್ಬೇಕಾದ್ರೆ ಇವೆಲ್ಲಾ ನಿನ್ಗೆ ಒಳ್ಳೇದ್ ಮಾಡದಲ್ಲ ದರೆನ ಲಗ್ುವೈತೆ ನಮ್ದು ಕೂದ್ಲು ಲೇ ಕಂದ ಲೇ ಮಗನೇ ನಮ್ಮ ಅಪ್ನೆ ಮಗನೇ ಅಂತ ಕೂಗಿಲ್ಲ ನನಗೆ ಅದೇ ಇನ್ನೊಂದ ಸಲ ಮಗನೇ ಅಂತ ಕೂಗಿರೇ ಮಗನೇ ಅಪ್ಪನ್ ಮೇಲೆ ಸಿಟ್ ಮಾಡ್ತ ಸಿಟ್ಟ ಏನು ಸಿಟಾ ಅ ನೆವು ಹಿಮ್ಮತ್ತರಲ್ಲ ಸ್ವಾಮಿಗಳೋಗೋತಿಗೆ ಅತ್ತಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರಗೆ ಹೋಗ್ತರೋ ಲೆ ಕಂದ ಧಾರುನ ವ್ಯಕ್ತ ವಿಂಟಂ ಪುನಿಸಿತಂ ನಾ ತೋರೈ

ಮುನ್ನೋಡ ಎಷ್ಟ್ ಸಲ ಅಂತಾರ ಮಗನ ಹತ್ರ ಮರ್ಯಾದಿ ಕೊಟ್ರಿ ಮಗನೇ ಹೇಳಿ ಹೇಳಿ ಏನ್ ಮಾಡ್ತಿದ್ಯಾಕೊಂಡ್ ಇದ್ ಮಾಡ್ತ ಇದು ಚಳಿ ಆಗ್ತಾ ಇದೆ ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದೀನಿ ಇಲ್ಲಿ ಬಾಗ್ಲಾಗೆ ಚಳಿ ಆದ್ರೆ ಪಂಚೋಳಿ ಕೈ ಕಳ ಇದು ಪಂಚ ಪ್ಯಾಂಟ್ ಪ್ಯಾಂಟ್ ಪಂಚೋಳಿ ಕೈ ಕಳ ಪಂಚೋಳಿಕೆ ಹ ನಿಮ್ ಸ್ವಾಮಿನ ನೀನು ಹುಕೋಣ ಯಾಕೋ ಕೈ ಅದೊಳಿ ಅಣ್ಣ ಅಣ್ಣ ಅಲ್ಲ ಇವ್ರ ಸ್ವಾಮಿಗಳೇ ಸ್ವಾಮಿಗಳೇ ಸ್ವಾಮಿ ಬೇಕು ಭಕ್ತಿಯಿಂದ ಸ್ವಾಮಿ ಹಿಂಗೆಲ್ಲ ಹೇಳ್ಕೊಡ ಪಂಚಾವಳಿ ಕೈ ಕೇಳ್ರಿ ಆಮೇಲೆ ಇದು ನೀರಾಗಿ ಅದು ಇದು ಕಿತ್ಕೊಂಡ್ರಿ ಅಂತ ಮತ್ತೆ ಬರ್ಬಾರ್ ಟೈಮ್ ಮಳೆ ಬತ್ತೈತೆ ಬರ್ಬಾರ್ದೆಲ್ಲ ಕಾಯಿಲೆ ಬರೋದು ಈಗ ಹಿಂಗೆಲ್ಲ ನಿಮ್ಮಂತಾರ ಸ್ವಾಮಿಗಳು ಹೆಚ್ಚಾದ್ಮೇಲೆ ಕೊರೋನಾ ಆಮೇಲೆ ಇದೆಂತದ್ದು ಇವಾಗ ಆಫ್ರಿಕಾ ಕೊರೋನಾ ಎರಡನೇ ಶಿಫ್ಟ್ ಕೊರೋನ ಮೂರನೇ ಶಿಫ್ಟ್ ಕೊರೋನಾ ಅಂತ ಬಂದಿರೋದು ಏನ್ ಹೇಳಿ ನಿಮ್ಮಂತರ ಎಲ್ಲರಿಗೂ ಕೈ ಹಾ ನಿಮ್ಮಂತರ ಎಲ್ಲರಿಗೂ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡಿಕೊಟ್ರದಕ್ಕೆ ಎಂತ ಎಂತ ಕಾಯಿಲೆ ಬತ್ತಾ ಇರೋದು ನಾನು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಈ ಕಣ ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು ಭಕ್ತಿಯಿಂದ ಮಾಡಿದ್ರ ಹ ಪಂಚವಳಿ ಕೈ ಕಂಡು ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು ಅಲ್ಲ ನೀನು ನಿಮ್ಮ ಸಮೇತ ಸುಟ್ಟ ಹಾಕಿ ಬಿಡೋಣ ಅಂತ ಸಿಟ್ಬೋತೈತಿ ಪಂಚವಳಿ ಕೈ ಕೈ ಲಕ್ಕ ಲಕ್ಕ ಅಂತ ಕೊರೋನಾ ಲಕ್ಕ ಲಕ್ಕ ಅಂತ ಹೊಟ್ಟೋತ ಅಲ್ಲ ಇವ್ರೆ ನಿಮ್ಮ ನಿಮ್ಮ ಹೆಸರು ಏನ್ ಸ್ವಾಮಿಗಳ ಹೆಸರು ಲಕ್ಕ ಸ್ವಾಮಿ ಅಲ್ಲ ಅಲ್ಕಟ್ ಸ್ವಾಮಿ ಯಾವ ಊರ್ ತಾಲೂಕು ಯಾವ ಊರು ಯಾವ ರಾಜ್ಯ ಇದೆಂತ ಯಾವ ಊರಾಗ ಬರುತ್ತೆ ಇದು ಸ್ವಾಮಿಜಿ ಸ್ವಾಮೀಜಿ ಇರೋದು ಜಾಗ ಅಲ್ಕಟ್ ಸ್ವಾಮಿ ಆಗುರ್ನಲಿಪ್ ಬುಗುರ್ನಲ್ಲಿ ಪೋಸ್ಟ್ ತುಮಕೂರ್ ತಾಲೂಕು ತುಮಕೂರ್ ಜಿಲ್ಲೆ ಬಳ್ಳಾಪುರ ಹ ಬಳ್ಳಾಪುರ ಹಾ ನಮ್ಮೂರಲ್ಲ ನಿಮಗೂ ನಿಮ್ದ ನೀವು ಸ್ಥಳ ನೀವು ಹಾಸ್ಯ ಇರೋದು ಅದೇ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ ಐ ಹಲೋ ಹಾ ಐಕ್ರೇ ಸಮಯ ನಿಮ್ ಸವಾಲು ಸಾಕು ಏಕಂದ ತಡಿಯ ಒಂದ್ ನಿಮಿಷ ತಡಿಯಾಕ ಲಕ್ಕೊರಾನ ಹೋಗ್ತಂತೆ ನನ್ನ ಮಗನೇ ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ ನಿಮ್ಮ ನಮ್ಮಅಪ್ಪ ಎಷ್ಟೊನಾಗ್ಲಿ ನೀನು ಹೇಳ ಮಾತಾ ಯಾರ ಬಂದರ್ಗ ಹೇಳ್ಬಿಟ್ರೆ ನೀನು ಪಂಜಾವಳಿ ಕೈ ಲಕ್ಕ ಅಂತ ಅಂದ್ರೆ ಕೊರೋನಾ ಹೋಗ್ತೇವೆ ಬುಕ ಮುಖ ಬುಕ್ಕ ಅಂದ್ರೆ ಇದು ಕೆಮ್ಮು ಹೋಗ್ತೇ ಲಕ್ಕ ಹೋಗುತ್ತಾ ಲೇ ಮಗನೇ ಲೇ ಪಾಯಿ ಅಂದ್ರೆ ಅದೇ ನಾನು ಲೇಯ್ ತಡಿಯೋ ಒಂದು ನಿಮಿಷ ಹಾಂ ನೀನು ಎಲ್ಲಿದ್ದೀಯಾ ಈಗ ನಾನೇ ಸೋಳಿ ಆಗ್ತಾ ಇದ್ದೆ ಇಲ್ಲಿ ಟವಲ್ ತಗೋಳೋಗ್ರು ಕುಂದಿದ್ದೀನಿ ಇಲ್ಲಿ ಬಾಗ್ಲಾಗೆ ಈಗ ಬಟ್ಲು ಮನೆಯಲ್ಲಿಗ್ ಹೋಗ ನಾನು ಹೇಳ್ದಂಗೆ ಮಾಡ ಬತ್ಲು ಮನೆ ಬಟ್ಲು ಮನೆಗೆ ಹೋಗ್ ಹೇಳ್ತೀನಿ ಯಾಕೆ ನಾನು ಹೇಳ್ತೀನಿ ಹೋಗ ಹಾಂ ಹೇಳಿ ಎಲ್ಲಿದ್ದೀಯಾ ಬಾಗ್ಲಾಗಿದ್ದೀನಿ ಯಾ ಬಾಗ್ಲಾಗೆ ಬಟ್ಲು ಮನೆ ಬಾಗ್ಲಾಗೆ ಹೊಳೀಕ್ ಹೋಗೋ ಹಾಂ ಲೈಟ್ ಬೇರೆ ಬರ್ನ್ ಆಗೈತಿ ಹಾಂ ಹೇಳಿ ಬ್ಯಾಗ್ಲ್ ಹಾಕ್ಕೊಂಡಿದೀಯನಾ ಇಲ್ಲ ಈ ಪಂಚೆ ಉಟ್ಕೊಂಡಿದ್ಯಾ ಪ್ಯಾಂಟ್ ಇಟ್ಕೊಂಡಿದ್ಯಾ ಇದು ಟವಲ್ ಉತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ ಇದು ಪ್ಯಾಂಟ್ ಇಟ್ಕೊಂಡು ಒನ್ ಮೊಬೈಲ್ ಇಟ್ಕೊಂಡಿದ್ದೀನಿ ಏನೇನಾ ಪ್ಯಾಂಟ್ ಇಕ್ಕಂಡು ಒನ್ ಕೈಲಿ ಟವಲು ತಲೆಗೆ ಕಟ್ಕೊಂಡು ಒನ್ ಕೈಲಿ ಮೊಬೈಲ್ ಹಿಡ್ಕೊಂಡಿದೀನಿ ಆಂಡ್ರೈವೇರ್ ಹಾಕೊಂಡಿದ್ದೆ ಅದ್ರ ಮೇಲೆ ಟವಲ್ ಇಟ್ಕೊಂಡಿದೀಯಾ ಇಲ್ಲ ಇಲ್ಲ ತಲೆ ಸೈಡ್ ಕ ತಲೆ ಕಟ್ಕೊಂಡಿದೀನಿ ನೀನು ಪ್ಯಾಂಟ್ ಉಟ್ಕೊಂಡಿದೀಯ ಪಂಚೆ ಉಟ್ಕೊಂಡಿದ್ಯ ಪ್ಯಾಂಟ್ ಪ್ಯಾಂಟ್ ಬಿಚ್ಚು ಹೇಳ್ತೀನಿ ಯಾಕೆ ನಾನ್ ಹೇಳ್ತೀನಿ ಬಿಚ್ಚಪ್ಪ ಉಗುಸ್ಕಿ ತಗೊಂಡಿದ್ದೆ ಪಿನ್ ಹಾಕ್ಕೊಂಡಿದೀನಿ ಯಪ್ಪಾ ಏನ್ ಏ ಏನ ಹಾಕ್ಲಿದೀನಿ ಪ್ಯಾಂಟ್ ಬಿಚ್ಚು ಪಿನ್ ಅನ್ನ ಹಾಕೊಂಡಿರು ಏನೇನ್ ಹಾಕೊಂಡಿರು ಓ ಪ್ಯಾಂಟ್ ಬಿಚ್ಚ ಇಲ್ಲ ಪೂರ್ತಿ ಬಿಚ್ಚಿಲ್ಲಪ್ಪ ಉಗುಸ್ ಬಿಚ್ಚಿದಿನಿ

ಆ ಅದು ಅರ್ಧ ಬಿಚ್ಚಪ್ಪ ನೀವು ಕೂಡ್ಲು ಕೀಳ್ಸ್ ತಗೊಂಡಾರ ನೀವು ಆ ಅದೇ ಅವ್ ಸಲ ಕೂಂದ್ ಕೀಳ್ಸಿದ್ರಲ್ಲ ಸೊನಾರ ಇಲ್ಲ ಇಲ್ಲ ಕೂದ್ಲು ಕೀಳ್ಸಲ್ಲ ಕಣ ನಾನು ನೀವು ನೀವು ಲಕ ಲಕ ಸಮ್ಮಾರ ಚೂ ಮೂ ಕಣ ಹೇಳಿ ಅಂಡರ್ವೇರ್ ಬಿಚ್ಚ ಕೆಳಿಕೆ ಹಾ ಎಲ್ಲದೆ ಹೇಳಿ ಜಲ್ದು ಮಳೆ ಇದೆ ಏನೈತಿ ಈಗ ಆ ಈಗ ಅಂಡರ್ ವೇರ್ ಬಿಚ್ಚಿದ ಮೇಲೆ ನಿನ್ ಹತ್ರ ಏನಾಯ್ತು ಅಂಡರ್ ವೇರ್ ಬಿಚ್ಚಿದ ಮೇಲೆ ನಂದು ಕೈ ಮೊಬೈಲ್ ಐತೆ ಕೈ ಮೊಬೈಲ್ ಐತಲ್ಲ ಅಂಡರ್ ವೇರ್ ಅಂಡರ್ ವೇರ್ ಬಿಚ್ಚಿದ ಮೇಲೆ ಅಲ್ಲಿ ಏನೈತೆ ಅಂಡರ್ ಬಿಚ್ಚಿದ ಮೇಲೆ ಅಂಡರ್ ಬಿಚ್ಚಿದ ಮೇಲೆ ಇದು ಇದು ನೀವು ಕೂದಲು ಸಮೇರ ತು ಹಲ್ಲ ಕಡು ಹ ಅಂಡರ್ ಬಿಚ್ಚಿದ ಮೇಲೆ ಅದೇನಾ ಇದು ಇದೆಂತದು ಎಲ್ಲಾನ ಬಿಚ್ಚಿ ಬಿಡಿಸಿ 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 ಎಲ್ಲಾನ ಹ ಯಾರು ಹೇಳ್ರಿ ನೀವು ನಾನು ಅಲ್ಕಟ್ ಸ್ವಾಮಿ ಹಾ ಆಂಡರ್‌ವೇರ್ ಬಿಚ್ಚಿದ ಮೇಲೆ ಏನೈತೆ ಅಲ್ಲಿ ಆಂಡರ್‌ವೇರ್ ಬಿಚ್ಚಿದ ಮೇಲೆ ಆಂಡರ್‌ವೇರ್ ಐತೆ ಏ ಆಂಡರ್‌ವೇರ್ ಕೆಳಿ ಚಳೋದ ಮೇಲೆ ಅಲ್ಲಿ ಏನೈತೆ ಆಂಡರ್‌ವೇರ್ ಇತ್ತು ಜಾಗದಗೆ ಏನೈತೆ ಓ ಹೋ ಹೋ ಯೂರೂಕೋ ನೀನು ಅಲ್ಲ ನೀನು ನಿಮ್ಮದು ಆಂಡರ್‌ವೇರ್ ಮೇಲೆ ನಿಮ್ಮದೇನೈತೆ ಅಣ್ಣ ಅದನ್ನೆಲ್ಲ ಬೈ ಬಿಟ್ಟು ಹೇಳ್ತಾರಾ ಸೋ ಪಾಟಿ ನಿಂತಾಗ ಏನೈತೋ ಎಲ್ಲ ಪ್ರಪಂಚಕ್ಕೆ ಇರೋದು ಅವರ ತವರೈತೆ ಈಗೈತಾ ಇಲ್ಲೇ ಇಲ್ಲ ಇಲ್ವೇ ಇಲ್ಲ ಪ್ಯಾಂಟ್ ಪಾಯ ಪಾ ಏಯ್ ಇಲ್ಲ ಕೈ ಪ್ಯಾಂಟ್ ಕೆಟ್ಟ ಇಲ್ಲ ಒಳ ಆಚೆ ಇಟ್ಕೊಳ್ರಿ ನೀವು ನಮ್ಮ ಇಲ್ಲ ಗಮ್ಮ ಏ ಡೈ ಬರ್ತೀರಿ ನಿಮ್ಮ ಪ್ಯಾಂಟ್ ಕಿತ್ತಾಗಿಲ್ಲ ಪಿನ್ ಎಲ್ಲಿ ಪಿನ್ ಎಲ್ಲ